ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ. ತೋಟಗೆರೆ ಫ್ರೆಂಡ್, ಇದು 1 ಲಕ್ಷ ಮುಖ್ಯಮಂತ್ರಿ ವಸತಿ ಯೋಜನೆಯಲ್ಲಿ ನಿರ್ಮಾಣ ಆಗ್ತಿರುವಂತಹ 1BHK flat friend. ಇಲ್ಲಿ ಸದ್ಯಕ್ಕೆ ಇನ್ನು ಕಾರ್ಯರೂಪದಲ್ಲಿದೆ. ಟೈಲ್ಸ್ ಎಲ್ಲ ಹಾಕ್ತಾ ಇದ್ದಾರೆ, ಇನ್ನೂ ನಿರ್ಮಾಣ ಹಂತದಲ್ಲಿದೆ. ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ. ಫ್ರೆಂಡ್, ಇದು ನಿಮಗೆ ತೋರಿಸ್ತಾ ಇರೋ ತೋಟಗೆರೆ 1 ಲಕ್ಷ ಮುಖ್ಯಮಂತ್ರಿ ವಸತಿ ಯೋಜನೆ ಅಡಿಯಲ್ಲಿ. ಫ್ರೆಂಡ್, ಇಲ್ಲಿ ವಿಸಿಟ್ ಮಾಡಿದ್ದೀನಿ. ಫ್ರೆಂಡ್, ಇದರಲ್ಲಿ ಖಾಲಿ ಎಷ್ಟಿದ್ದಾವೆ ಮತ್ತು ಫ್ಲಾಟ್ಗಳು ಎಷ್ಟು ಬ್ಲಾಕ್ಗಳಿದ್ದಾವೆ ಎಲ್ಲ ಸಂಪೂರ್ಣವಾಗಿ ವಿವರ ಕೊಡ್ತೀನಿ. ನೋಡಿ, ಇದು ತೋಟಗೆರೆ 1 ಲಕ್ಷ ವಸತಿ ಯೋಜನೆ ಅಡಿಯಲ್ಲಿ ನಿರ್ಮಾಣ ಆಗ್ತಿರೋದು. ತೋಟಗೆರೆ ಸುಮಾರು 260 ಮನೆಗಳು ಇಲ್ಲಿ ನಿರ್ಮಾಣ ಆಗ್ತದೆ ನೋಡಿ. ABC ಏನಿದೆಯೋ ಆ ABC ಅಂತ ಮೂರು ಬ್ಲಾಕ್ಗಳಲ್ಲಿ 84, 88, 88 ಇಷ್ಟು ಇಲ್ಲಿ ನಿರ್ಮಾಣ ಆಗ್ತಿರುವಂತಹ 1BHK flat, Bengaluru ತೋಟಗೆರೆ, ಹೆಸರುಘಟ್ಟ ER ಹತ್ರ ಬರುವಂತಹ ಜಾಗನೇ ಇದು ತೋಟಗೆರೆ ಫ್ರೆಂಡ್. ನೋಡಿ, ನಿಮ್ಗೆ ತೋರಿಸ್ತಾ ಇದ್ದೀನಿ. ತಾರ್ ರಸ್ತೆಗೆ ಎಲ್ಲ ಜಲ್ಲಿ ಹಾಕಿ ಸಂಪೂರ್ಣವಾಗಿ ರಸ್ತೆಗೆ ರೆಡಿ ಮಾಡ್ತಿರುವಂತಹ ತೋಟಗೆರೆ ಫ್ರೆಂಡ್. ನಿಮಗೆ ಇದು ಫಿನಿಶಿಂಗ್ ಆಗಿರುವಂಥ ತೋಟಗೆರೆ. ಇಲ್ಲಿ ಖಾಲಿ ಇದಾವ ಅಂತ ನಿಮಗೆ ಏನಾದ್ರು ತಿಳಿಸೋದಾದರೆ ಫ್ರೆಂಡ್, ಇದು ಸದ್ಯಕ್ಕೆ ನಿಮಗೆ ಲಭ್ಯ ಇರುವುದು ಏನು ಅಷ್ಟು ಕಾಣಿಸ್ತಾ ಇಲ್ಲ. ನಾವು ಆನ್ಲೈನಲ್ಲಿ ಪ್ರೊಸೆಸ್ಸಲ್ಲಿ ಚೆಕ್ ಮಾಡಿ ನೋಡಿದಾಗ ಕೇವಲ 49 ಇಲ್ಲಿ ಖಾಲಿ ಇದ್ದಾವೆ ಅಂತ ಇಲ್ಲಿ ತೋರಿಸ್ತಾ ಇದೆ. ನೋಡಿ, ಇಲ್ಲಿ ಒಟ್ಟು ಲಭ್ಯವಿರುವ ಫ್ಲ್ಯಾಟ್ಗಳ ಸಂಖ್ಯೆ 49 ಇಲ್ಲಿ ತೋರಿಸ್ತಾ ಇದೆ ಫ್ರೆಂಡ್. ಇಲ್ಲಿ ಇಷ್ಟು ನಿಮಗೆ ತಿಳಿಸ್ಕೊಡ್ತೀನಿ ಫ್ರೆಂಡ್. ಇದು ಏನು 1 ಲಕ್ಷ ವಸತಿ ಯೋಜನೆಯಡಿ ನಿರ್ಮಾಣ ಆಗ್ತಿರುವಂಥ ಒಂದು ಫ್ಲ್ಯಾಟ್ ಫ್ರೆಂಡ್. ನಿಮ್ಮ ಯಾವುದೇ ಒಂದು ಕ್ಷೇತ್ರದಲ್ಲಿ ಹೋದರೆ ಒಂದೇ ಸೈಜು, ಒಂದೇ ಅಳತೆಯಲ್ಲಿ ಬರುವಂತಹ ಸರ್ಕಾರದ 1BHK flat, Rajiv Gandhi ವಸತಿ ನಿಗಮದ್ದು. ಫ್ರೆಂಡ್, ನೀವೇನಾದ್ರು ಅರ್ಜಿ ಸಲ್ಲಿಸಬೇಕು ಅಂದರೆ ನೀವು ಆನ್ಲೈನಲ್ಲಿ ನೀವು ನಮ್ಮ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಹಾಕಿರ್ತೀನಿ. ನೇರವಾಗಿ ಕ್ಲಿಕ್ ಮಾಡಿದ್ರೆ ನಿಮ್ಮ ವೆಬ್ಸೈಟಿಗೆ ಕರ್ಕೊಂಡು ಹೋಗುತ್ತೆ. ನೀವು ಅರ್ಜಿ ಸಲ್ಲಿಸ್ಕೋಬೋದು ಫ್ರೆಂಡ್. ಇಲ್ಲೇ ಅಂತಲ್ಲ, ಬೆಂಗಳೂರಲ್ಲಿ ನಾನಾ ಕಡೆ ಇದ್ದಾವೆ, ಎಲ್ಲ ಕಡೆಯೂ ಅರ್ಜಿ ಸಲ್ಲಿಸ್ಕೋಬೋದು. ಈಗ ತೋಟಗೆರೆ ವಿಷಯ ನಾವು ಬರ್ತೀನಿ ಫ್ರೆಂಡ್. ಇಲ್ಲಿ ತೋಟಗೆರೆ 1BHK flat ಸಂಪೂರ್ಣವಾಗಿ ಎಲ್ಲ ABC ಯಲ್ಲೂ ಸಹ ಟೈಲ್ಸ್ಗಳೆಲ್ಲ ಹಾಕಿದ್ದಾರೆ. ಇನ್ನು ಬಿಯಲ್ಲಿ ಒಂದು ಸ್ವಲ್ಪ ಟೈಲ್ಸ್ಗಳು ಹಾಕಬೇಕಾಗುತ್ತೆ. ಸಿನಲ್ಲಿ ಸಂಪೂರ್ಣವಾಗಿ ಇಲ್ಲಿ ನೋಡಿ, ಇಲ್ಲಿ ಓಡಾಡೋ ರಸ್ತೆಗೂ ಸಹ ಇಲ್ಲಿ ಗ್ರಾನೈಟ್ ಹಾಕಿದ್ದಾರೆ. ನಿಜವಾಗ್ಲೂ ಇದೊಂಥರ ಚೆನ್ನಾಗಿ ಕಾಣುವಂಥ ಒಂದು ತೋಟಗೆರೆ ಅಂತಲೇ ಹೇಳ್ಬೋದು. ಬಾಟ್ಲುಗಳು ಸಹ ಅಗಲ ಇದ್ದಾವೆ. ಇಲ್ಲಿ ರಸ್ತೆಗಳು ಎಲ್ಲ ತಾರ್ ರೋಡ್ ಹಾಕೋಕ್ಕೆ ಜಲ್ಲಿಗಳು ಎಲ್ಲ ಇಲ್ಲಿ ಸಂಪೂರ್ಣವಾಗಿ ಮಾಡಿದೆ. ಫ್ರೆಂಡ್, ಸರ್ಕಾರ ಸದ್ಯಕ್ಕೆ ಇಲ್ಲಿ ಸಾಕಷ್ಟು ಜನ ತೋಟಗೆರೆಯಲ್ಲೂ ಕೇಳ್ತಾ ಇದ್ರು, ಸರ್ ನಮಗೆ ಇದು ಯಾವಾಗ ಕೊಡ್ಬೋದು ಅಂತ. ನೋಡಿ, ಸರ್ಕಾರದ ಡೇಟು ಹೇಳೋಕ್ಕಾಗಲ್ಲ. ಸದ್ಯಕ್ಕೆ ಅಲ್ಲಿ ವಿಚಾರಿಸಿದಾಗ ಒಂದು 2 ತಿಂಗಳು ಬಿಟ್ಟು ನಂತರ ನಿಮಗೆ ಸಾಲದ ಮೇಳ ಆಯೋಜನೆ ಮಾಡ್ತೀವಿ ಅಂತ ಇಲ್ಲಿ ಮಾಹಿತಿ ಬಂದಿದೆ. 2 ಮಂತ್ಸ್ ಒಳಗಡೆ ಸಾಲದ ಮೇಳ ನಾವು ಏರ್ಪಾಟು ಮಾಡ್ತೀವಿ ಅಂತ ಇಲ್ಲಿ ತಿಳಿಸಿದ್ದಾರೆ. ಈ ಸಾಕಷ್ಟು ಸಾಲದ ಮೇಳಗಳು ನಡೀತಾ ಇದೆ. ತಿಂಗಳು ಪೂರ್ತಿ ಎಲ್ಲ ಸಾಲದ ಮೇಳನೇ ನಡೀತೈತೆ. ನಿಮ್ಮ ಇದ್ರ ಪಕ್ಕದಲ್ಲೇ, ತೋಟಗೆರೆ ಪಕ್ಕದಲ್ಲೇ ಕುಟ್ನಳ್ಳಿ ಆಗಿರ್ಬೋದು, 2 ಡೇಸ್ ಹಿಂದೆಲ್ಲಿ ನಡೀತು. ಅದೇ ಥರ ಅಗ್ರಹಾರ ಪಾಳ್ಯದಲ್ಲಿ ಅಲ್ಲೇ ರಿಜಿಸ್ಟ್ರೇಷನ್ ಆಗ್ತಾ ಇದ್ದಾವೆ. ಒಂದು ಕೆಂಚನಪುರ, ಹೊಸ್ದಾಗಿ ಕೆಂಚನಪುರ ಈಗ ಆ್ಯಡ್ ಆಗಿದೆ ಈ ಸದ್ಯಕ್ಕೆ, ಅದು ಸಾಲದ ಮೇಳ ನಡೀತಾ ಇದೆ. ಫ್ರೆಂಡು, ಇಷ್ಟು ನಿಮಗೆ ಈಗ ಹೇಳೋಕ್ಕೆ ಇಷ್ಟಪಡ್ತೀನಿ. 2 ಮಂತ್ಸ್ ಒಳಗಡೆ ಇಲ್ಲಿ ರೆಡಿ ಮಾಡಿಕೊಡ್ತೀವಿ ಅಂತ ತಿಳಿಸ ಸಾಲ ಬ್ಯಾಂಕ್ ಲೋನ್ಗಳಿಗೆ. ಫ್ರೆಂಡ್, ನಾವು ಒಂದು ವಿಸಿಟ್ ಮಾಡೋಣ. ಈಗ ಏನು ಫಸ್ಟು ಬ್ಲಾಕ್ಗಳಲ್ಲಿ ಹೋದಾಗ ನೋಡಿ, ಟೈಲ್ಸ್ ಎಲ್ಲ ಗ್ರಾನೈಟ್ ಹಾಕಿದ್ದಾರೆ. ನಿಜವಾಗ್ಲೂ ಇದೊಂಥರ ಚೆನ್ನಾಗಿ ಕಾಣಿಸ್ತಿದೆ ಗ್ರಾನೈಟ್ಗಳು. ಇಲ್ಲಾಗಿರ್ಬೋದು, ಚಿಕ್ಕಲ್ಲೂರು ರಾಂಪುರ ಆಗಿರ್ಬೋದು, ಇಲ್ಲೆಲ್ಲ ಒಂಥರ ಗ್ರಾನೈಟು ಚೆನ್ನಾಗಿದ್ದಾವೆ ಫ್ರೆಂಡ್ ಇಲ್ಲಿ. ಫ್ರೆಂಡ್, ಇದು 1BHK flat ಏನು ಇತ್ತೀಚೆಗೆ 13,20,000 ಮಾಡಿದ್ದಾರೆ. ಪ್ಲಸ್ ಇಲ್ಲಿ ನಿಮಗೆ SC ST ಅವ್ರಿಗೆ 3.5 ಲಕ್ಷ ಸಬ್ಸಿಡಿ ಹೋಗುತ್ತೆ. ಅದೇ ಥರ ಜನರಲ್ಗೆ 2,20,000 ಮೈನಸ್ ಆಗುತ್ತೆ. ಫ್ರೆಂಡ್, ಇಷ್ಟು ನಿಮಗೆ ಇಲ್ಲಿ ಅಮೌಂಟ್ ಆಗುತ್ತೆ. ಫ್ರೆಂಡ್, ಇಷ್ಟೆಲ್ಲ ನಿಮಗೆ ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಆ ವಿಡಿಯೋಕ್ಕೆ ನೀವು ಲೈಕ್ ಮಾಡಿ. ನೀವು ಎಷ್ಟು ವಿಡಿಯೋಕ್ಕೆ ಲೈಕ್ ಮಾಡ್ತೀರೋ ಅಷ್ಟು ನಮಗೆ ವಿಡಿಯೋ ತೆಗಿಯೋಕ್ಕೆ ಸುಲಭ ಆಗುತ್ತೆ. ಫ್ರೆಂಡ್, ಏನೇ ಒಂದು ವಿಷಯ ಆದರೂ ತೋಟಗೆರೆದು ಸರ್ಕಾರದಿಂದ ಒಂದು ಲಕ್ಷ ವಸತಿ ಯೋಜನೆ ಇದೆ, ಯಾವುದೇ ಒಂದು ನಿಮಗೆ ಮಾಹಿತಿ ಬಂದರೆ ಖಂಡಿತವಾಗಿ ನಿಮಗೆ ಅಪ್ಡೇಟ್ ಮಾಡ್ತಾಯಿದ್ದೀನಿ. ಇನ್ನು ಮುಂದೆಯೂ ಸಹ ಮಾಡ್ತೀನಿ.
ವಿಡಿಯೋ ನೋಡಿ ಹೆಚ್ಚು ಹೆಚ್ಚಾಗಿ ಶೇರ್ಗಳು ಮಾಡಿ ದಯವಿಟ್ಟು. ಯಾಕೆಂದರೆ ನೀವು ಹೆಚ್ಚಾಗಿ ಶೇರ್ ಮಾಡೋದ್ರಿಂದ ನಮಗೆ ವಿಡಿಯೋ ತೆಗಿಯೋಕ್ಕೆ ಇನ್ನೊಂದು ಸರಿ ಬಂದು ತೆಗಿಯೋಕ್ಕೆ ನಮ್ಗೆ ಅನುಕೂಲ ಆಗುತ್ತೆ ಅಂತ ನಾನು ನಿಮಗೆ ರಿಕ್ವೆಸ್ಟ್ ಮೇರೆಗೆ ಕೇಳ್ತೀನಿ. ಫ್ರೆಂಡ್, ನಿಮ್ಗೇನು ತೋಟಗೆರೆ ತೋರಿಸ್ತಾ ಇದ್ದೀನಲ್ಲ, ಇದು ಸಂಪೂರ್ಣವಾಗಿ ಎಲ್ಲ ಟೈಲ್ಸ್ ಎಲ್ಲ ಸಂಪೂರ್ಣ ಎ ಬಿ ಸಿ ಒಂದು ಸ್ವಲ್ಪ ನಾವು ಬ್ಲಾಕ್ಗಳಿಗೆ ಟೈಲ್ಸ್ ಹಾಕಬೇಕಾಗುತ್ತೆ. ಸದ್ಯದಲ್ಲಿ ನಿಮಗೆ ಸಂಪೂರ್ಣವಾಗಿ ಎಲ್ಲ ವಿವರ ನಿಮಗೆ ತಿಳಿಸ್ತೀನಿ ಅಂತ ಈಗ ವಿಡಿಯೋ ಮುಗಿಸ್ತಾ ಇದ್ದೀನಿ ಫ್ರೆಂಡ್. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್. ನಮಸ್ಕಾರ.